ಪ್ರತಿನಿತ್ಯ ಮೊಟ್ಟೆ ತಿಂತೀರಾ? ಹಾಗಾದ್ರೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ನೀವು ದಿನನಿತ್ಯ ತಿನ್ನುವ ಮೊಟ್ಟೆಗಳಲ್ಲಿ ಪೌಷ್ಟಿಕಾಂಶದ ಜೊತೆಗೆ ನಿಮ್ಮ ಬಾಡಿಗೆ ಏನು ಬೇಡ ಆ ವಿಚಾರಗಳು ಇದ್ದಾವ. ನಿಮ್ಮ ಮನೆಯಲ್ಲಿ ಬಳಸುವಂತಹ ಮೊಟ್ಟೆಗಳು ನಾವೀಗ ಹೇಳಕ್ ಹೋಗ್ತಾ ಇದ್ದೀವಲ್ಲ ಆ ಮೊಟ್ಟೆನ ಆ ಬ್ರ್ಯಾಂಡ್ ಇಂದ ಎಗೋಸ್, ಈ ಎಗೋಸ್ ಅನ್ನುವ ಕಂಪನಿಯ ಮೊಟ್ಟೆಯಲ್ಲಿರುವ ವಿಷಕಾರಿ ಅಂಶಗಳು ಯಾವುದು? ಹಾಗಾದ್ರೆ ಈ ಅಂಶಗಳು ನಮ್ಮ ಬಾಡಿಗೆ ಸೇರಿದ್ರೆ ಆಗುವಂತಹ ಬದಲಾವಣೆ ಯಾವುದು? ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಮೊಟ್ಟೆ ತಿನ್ನೋರೆ ಜೋಪಾನ, ಈ ಸುದ್ದಿನ ಮಿಸ್ ಮಾಡದೆ ನೋಡಿ. ಎಗ್ಗೋಸ್ ಅನ್ನುವ ಮೊಟ್ಟೆಗಳಲ್ಲಿ, ಎಗ್ಗೋಸ್ ಅಂದ್ರೆ ಬೇರೆ ಯಾವ್ದೋ ಕೋಳಿ ಮೊಟ್ಟೆ ಹಂಗ ಅನ್ಕೊಳಕ್ ಹೋಗ್ಬಿಡಿ, ಅದನ್ನ ಬೇರೆ ಜಾತಿ ಕೋಳಿ ಅಲ್ಲ. ಎಗ್ಗೋಸ್ ಅನ್ನೋದು ಒಂದು ಬ್ರ್ಯಾಂಡ್. ಆ ಬ್ರ್ಯಾಂಡ್ ಅಲ್ಲಿ ಬರುವಂತಹ ಮೊಟ್ಟೆಯ ಟ್ರೇ ಏನಿದೆ ಆ ಮೊಟ್ಟೆಗಳಲ್ಲಿ ನಿಷೇಧಿತ ರಾಸಾಯನಿಕ ಅಂಶಗಳು ಪತ್ತೆಯಾಗಿದೆ. ಎಗ್ಗೋಸ್ ನ್ಯೂಟ್ರಿಷನ್ ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಬರುವಂತಹ ಎಲಿಮೆಂಟ್ಸ್ಗಳು ಪತ್ತೆಯಾಗಿದೆ ಅಂತ ಅವ್ರು ಹೇಳ್ತಾ ಇರೋದು. ವಿಶ್ವದ ಹಲವು ದೇಶಗಳಲ್ಲಿ ಆಂಟಿಬಯೋಟಿಕ್ಸ್ ಅಂಶ ಕೂಡ ಬ್ಯಾನ್ ಆಗಿದೆ, ನಮ್ಮಲ್ಲೂ ಕೂಡ ಆ ಎಲಿಮೆಂಟ್ಸ್ಗಳು ಬ್ಯಾನ್ ಆಗಿದೆ. ಬಟ್ ಅದು ಈ ಮೊಟ್ಟೆಯಲ್ಲಿ ಕಾಣಿಸ್ತಾ ಇದೆ, ಈ ಮೊಟ್ಟೆಯಲ್ಲಿ ಕಾಣಿಸ್ತಾ ಇದೆ. ನಿಷೇಧಿತ ರಾಸಾಯನಿಕ ಅಂದ್ರೆ ಇದನ್ನ ಬಳಸಲೇಬಾರದು ಅಂತ ಹಲವು ದೇಶಗಳಲ್ಲಿ ಇನ್ಕ್ಲೂಡಿಂಗ್ ನಮ್ಮ ಇಂಡಿಯಾದಲ್ಲೂ ಕೂಡ ಬ್ಯಾನ್ ಮಾಡಿದ್ರು. ಈ ಎಲಿಮೆಂಟ್ಸ್ಗಳು ಆ ಎಗ್ ಅಲ್ಲಿ ಕಂಡು ಬಂದಿದೆ. ವಿಶ್ವದ ಹಲವು ದೇಶಗಳಲ್ಲಿ ಆಂಟಿಬಯೋಟಿಕ್ಸ್ಗಳು ಆ ಈಗ ಅಂಶ ಬ್ಯಾನ್ ಆಗಿದ್ರು ಕೂಡ ಈ ಮೊಟ್ಟೆಯಲ್ಲಿ ಹೆಂಗ್ ಬಂತು ಅನ್ನೋದೇ ಕುತೂಹಲ. ಏನಪ್ಪಾ ಎಲಿಮೆಂಟ್ಸ್ ಅಂದ್ರೆ ನ್ಯೂಟ್ರೋಫ್ಯೂರಾನ್ ಮತ್ತು ನ್ಯೂಟ್ರೋ ಎಮಿಡೋಸಾಲ್ ಅಂತ ಈ ಅಂಶಗಳು ಪತ್ತೆಯಾಗಿದೆ. ಎರಡು ರಾಸಾಯನಿಕವನ್ನ ಬಳಸೋದ್ರಿಂದ ಮಾನವರ ಡಿ ಎನ್ ಎ ಬದಲಿಸುವ ಸಾಮರ್ಥ್ಯ ಈ ಎಲಿಮೆಂಟ್ಸ್ಗಳಿಗೆ ಇದೆಯಂತೆ, ಈ ಅಂಶಗಳಿಗೆ ಇದೆಯಂತೆ. ಮಾನವನ ಡಿ ಎನ್ ಎ ಅಂದ್ರೆ ಅರ್ಥ ಆಯ್ತಲ್ವಾ ನಿಮ್ಗೆ? ಇದನ್ನ ಕಂಟಿನ್ಯೂ ತಗೊಳ್ತಾ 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 ಇದ್ರೆ ನಮ್ಮಲ್ಲಿರುವಂತಹ ಡಿ ಎನ್ ಎ ಮೆಸ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಡಿ ಎನ್ ಎಗೆ ಅನ್ನುವಂಥದ್ದು ಪ್ರೂವ್ ಆಗಿದೆ. ಅಂಡ್ ಇದನ್ನ ಹಲವು ದೇಶಗಳಲ್ಲಿ ಈ ಎಲಿಮೆಂಟ್ಸ್ ಗಳನ್ನ ನಮ್ಮ ದೇಶ ಸೇರಿದಂತೆ ಬ್ಯಾನ್ ಮಾಡಿದ್ದಾರೆ. ಬಟ್ ಸ್ಟಿಲ್ ಬ್ಯಾನ್ ಆಗಿರುವ ಈ ಎಲಿಮೆಂಟ್ಸ್ ಇದೊಂದು ಬ್ರ್ಯಾಂಡ್ ನ ಮೊಟ್ಟೆಯಲ್ಲಿ ಹೇಗ್ ಕಾಣಿಸ್ಕೊಳ್ತು? ಹಾಗಾದ್ರೆ ಈ ಎರಡು ರಾಸಾಯನಿಕಗಳು ಮಾನವನ ದೇಹವನ್ನ ಸೇರಿದ್ರೆ ಕ್ಯಾನ್ಸರ್ ಬರುತ್ತಂತೆ. ಈ ಭಯಾನಕ ಅಂಶದಿಂದ ದೇಶಾದ್ಯಂತ ಭಾರಿ ಆತಂಕ ಹೆಚ್ಚಾಗ್ತಾ ಇದೆ, ಚರ್ಚೆಗಳ ಹೆಚ್ಚ ಹೆಚ್ಚೆಚ್ಚಾಗ್ತಾ ಇದೆ. ರಾಜ್ಯದಲ್ಲೂ ಕೂಡ ಈ ಎಗೋಸ್ ಮೊಟ್ಟೆಯ ಬಗ್ಗೆ ಗಂಭೀರ ಚರ್ಚೆಗಳು ಆಗ್ತಾ ಇದೆ. ಓಕೆ, ಎಗ್ಗೋಸ್ ಅಂದ್ರೆ ನಾನು ಆರಂಭದಲ್ಲೇ ಹೇಳ್ದೆ, ನೀವು ಸುತ್ತಮುತ್ತ ನಿಮ್ಮ ಕೋಳಿ ಫಾರ್ಮ್ಗಳಲ್ಲಿ ಅಥವಾ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ತಗೊಳ್ತಿರಲ್ಲ ಲೂಸಲ್ಲಿ, ಈಗ ಅರ್ಧ ಡಜನ್ ಕೊಡಿ, ಒನ್ ಡಜನ್ ಕೊಡಿ, ಎರಡು ಮೊಟ್ಟೆ ಕೊಡಿ ಅಂತ, ಅದಲ್ಲ. ಇವ್ರದ್ದು ಒಂದು ಬ್ರ್ಯಾಂಡ್ ಸ್ವಲ್ಪ ಕಾಸ್ಟ್ಲಿ ಕೂಡ ಇದೆ. ಒಂದೊಂದು ಮೊಟ್ಟೆಗೆ ಎಂಟು ಎಂಟೂವರೆ ರೂಪಾಯಿನೋ ಒಂಬತ್ತು ರೂಪಾಯಿನೋ ಬರ್ತದೆ ಅಂತ ಕಾಣುತ್ತೆ. ಅಂಡ್ ಆರೆಂಜ್ ಕಲರ್ ಯೋಕ್ ಕೊಡ್ತೀವಿ ಅಂತಾರೆ, ಏನಂತೀರಿ, ಭಂಡಾರ ಅಂತೀರಲ್ಲ, ಅದರ ಬಣ್ಣ ಕೂಡ ಬದಲಾವಣೆ ಆಗಿರುತ್ತೆ. ಇದನ್ನ ಟೆಸ್ಟಿಗೆ ಸ್ಯಾಂಪಲ್ ಕಳಿಸಿದಾಗ ಈ ಎರಡು ಎಲಿಮೆಂಟ್ಸ್ ಇರೋದು ಪತ್ತೆಯಾಗಿದೆ.